ಪ್ರಕೃತಿ ಸಹನೆಯ ಜೊತೆಗೆ ಚೆಲ್ಲಾಟ ಬೇಡ. ಒಂದು ಮಾತದ ನಮ್ಮಲ್ಲಿ, ಎಲ್ಲದಕ್ಕೂ ಒಂದು ಮಿತಿ ಅದ ನಮಗೆ. ಸಹನೆಗೂ ಕೂಡ ಒಂದು ಮಿತಿ ಅದ. ಎಷ್ಟು ಸಹಿಸ್ಕೋಬೇಕೋ ಅಷ್ಟೇ ಸಹಿಸ್ಕೋತೀವಿ ಎಲ್ಲರೂ, ಮನುಷ್ಯರಾಗಿರ್ಬೋದು, ಪ್ರಾಣಿ, ಕ್ರಿಮಿಕೀಟ, ಪರಿಸರ ಕೂಡ ಅದಕ್ಕೆ ಹೊರತಾಗಿಲ್ಲ, ಪ್ರಕೃತಿ ಕೂಡ ಅದಕ್ಕೆ ಹೊರತಾಗಿಲ್ಲ. ಅದ್ರ ಜೊತೆ ನಾವು ಎಷ್ಟೊಂದು ರೀತಿ ಹುಡುಗಾಟ ಚೆಲ್ಲಾಟ, ಮನುಷ್ಯರ ಜೊತೆ ಮನುಷ್ಯರೇ ಚೆಲ್ಲಾಟ ಹುಡುಗಾಟ ಮಾಡ್ಕೊಂಡು ಇರ್ತೀವಿ ನಾವು. ಅವರ ಬದುಕನ್ನೇ ದುರಂತ ಮಾಡಿ ಒಗೆದಿರ್ತೀವಿ ಈ ರೀತಿ ಚೆಲ್ಲಾಟ ಹುಡುಗಾಟದಿಂದಲೇ. ಆದರೆ ಇದೇ ಅಸ್ತ್ರವನ್ನು ಪ್ರಕೃತಿ ಮೇಲೇನೂ ಬಳಸೋಕೆ ಹೋಗ್ತೀವಿ. ಏನು ಅಸ್ತ್ರ ಬಳಸ್ತಾ ಇದ್ದೀವಿ ಪ್ರಕೃತಿ ಜೊತೆಗೆ, ನಾವೇನು ಚೆಲ್ಲಾಟ ಮಾಡ್ತಾ ಇದ್ದೀವಿ ಅಂತಂದರೆ, ಇರೋವಂಥ ಕಾಡನ್ನು ಕಡಿದು ನಾಡು ಮಾಡ್ಕೊಂಡು ಬಿಟ್ಟಿವಲ್ಲ. ಅದೆಷ್ಟು ಸಮೃದ್ಧವಾದ ವಿಪುಲವಾದ ಕಾಡಿತ್ತು ನಮ್ಮ ನಾಡಿನೊಳಗೆ, ಎಲ್ಲವನ್ನ ಬರೆದು ಮಾಡಿ ಏನು ಮಾಡಿಬಿಟ್ಟಿವಿ, ಈಗ ಕಾಂಕ್ರೀಟ್ ಕಾಡನ್ನು ನಿರ್ಮಾಣ ಮಾಡ್ಕೊಂಡು ಕೂತೀವಿ ಅಲ್ಲ. ಕಾಂಕ್ರೀಟ್ ಕಾಡಿನ ನಿರ್ಮಾಣದಿಂದ ಆದಂಥ ದುಷ್ಪರಿಣಾಮಗಳು ಏನಪ್ಪ? ಉಸಿರಾಟಕ್ಕೆ ಶುದ್ಧವಾದಂಥ ಗಾಳಿ, ನೀರು ಯಾವುದು ನಮಗೆ ಸಿಗ್ತಾ ಇಲ್ಲ. ಈಗ ನಾವು ಪ್ರಕೃತಿಯನ್ನು ದೇವತೆ ಅಂತ ಆರಾಧನೆ ಮಾಡ್ತೀವಿ. ಪಂಚಮಹಾಭೂತಗಳು, ಪ್ರಕೃತಿ ಅಂದ್ರೇ ಪಂಚಮಹಾಭೂತಗಳಿಂದ ಆದಂಥದ್ದು. ಪಂಚಮಹಾಭೂತಗಳಲ್ಲಿ ಒಂದಿಲ್ಲ ಅಂದರೆ ನಮ್ಮ ಬದುಕು ನಡೀತದೇನು? ನಡೆಯೋದಿಲ್ಲ. ಎಲ್ಲನೂ ಬೇಕಾಗ್ತದೆ. ನಾವು ಎಲ್ಲಾನು ದೇವರ ರೂಪವಾಗಿಯೇ ಪೂಜೆ ಮಾಡ್ತೀವಿ ಅವುಗಳನ್ನು. ಪಂಚಮಹಾಭೂತಗಳು ಯಾವ್ದು ಹೇಳು? ಅಗ್ನಿ, ನೀರು, ವಾಯು, ಭೂಮಿ ಮತ್ತು ಆಕಾಶ. ವಾಯುವನ್ನು ಪ್ರಾಣದೇವರು ಅಂತ ಹೇಳ್ಕೊಂಡಿವಿ. ಪ್ರಾಣದೇವರು ವಾಯು ನಮಗೆ ಉಸಿರನ್ನು ಕೊಟ್ಟು ರಕ್ಷಣೆ ಮಾಡ್ತಾ ಇರುವಂಥ ದೇವರು. ಅಗ್ನಿ ಕೂಡ ದೇವರು. ಅಗ್ನಿ ಇಲ್ಲ ಅಂತಂದ್ರೆ ಒಂದು ಕ್ಷಣ ಬೆಂಕಿ ಇಲ್ಲ ಅಂದ್ರೆ ಒಂದು ದಿನ ಕಳಿಬೋದು, ಎರಡು ದಿನ. ನಮ್ಗೆ ಬೆಂಕಿ ಇಲ್ಲದೇನು ಬದುಕು ಸಾಗೋದಿಲ್ಲ. ನೀರಿಲ್ಲದೆ ಅಂತೂ ಜೀವನೇ ಇಲ್ಲ. ಅದಕ್ಕೆ ಅದನ್ನು ಜೀವಜಲ, ಸಲಲ ಅಂತ ಹೇಳ್ತಾರೆ. ಭೂಮಿ ದೇವತೆ ಅದೆಷ್ಟು ಸಹನಾಮಯಿ, ತ್ಯಾಗಮಯಿ ಅಂತೀವಿ ನೋಡ್ರಿ ಅವಳನ್ನು. ಎಷ್ಟು ನಮೂನಿ ಅತ್ಯಾಚಾರ ಮಾಡ್ತಾ ಇಲ್ಲ ನಾವು ಭೂಮಿ ತಾಯಿಯ ಮೇಲೆ. ಈ ಅತ್ಯಾಚಾರ ಅನ್ನುವಂಥ ರೂಪಕ್ಕೆ ಒಂದು ಉದಾಹರಣೆ ಗಣಿಗಾರಿಕೆ. ನಮ್ಮ ಒಂದು 50-60 ವರ್ಷಗಳ ಹಿಂದಿನ ಹಿರಿಯರು ಈ ಅನಿಷ್ಟ ಪದ್ಧತಿಯ, ಈ ಅನಿಷ್ಟ ಏನದಲ್ಲ ಇದು ಗಣಿಗಾರಿಕೆ ಅನ್ನುವಂಥ ಕೆಲಸ ಕಂಡ್ಕೊಂಡಿರಲಿಲ್ಲ ಬಹಳ ಅವರು. ನಮ್ಮ ಮನೆಗಳಲ್ಲೆಲ್ಲ ನೆಲನೇ ಇತ್ತು, ಸಗಣಿಯಿಂದಲೇ ಸಾರಿಸ್ತಿದ್ವಿ. ಅಗದಿ ಶುದ್ಧವಾದಂಥ ಹವಾ ಇತ್ತು, ಆರೋಗ್ಯ ಇತ್ತು, ನೆಮ್ಮದಿ ಇತ್ತು ನಮ್ಮ ಬದುಕಿನೊಳಗೆ. ಈ ಗಣಿಗಾರಿಕೆ ಬಂದು ಪ್ರತಿಯೊಬ್ಬರ ಮನೇನೂ ಇವು ಟೈಲ್ಸ್ ಜಾರ್ಕೊಂಡು ಬಿದ್ದು ಸತ್ರೂ ಸರಿನೇ ನಾವು ಟೈಲ್ಸ್ ಹಾಕಿ ನಮ್ಮ ಮನೆಯನ್ನು ಝಗಮಗ ಮಾಡುವಂಥ ಧಾವಂತಕ್ಕೆ ಬಿದ್ದೀವಿ ಮನುಷ್ಯರು. ಆ ಗಣಿಗಾರಿಕೆ ಅನ್ನುವಂಥ ಅನಿಷ್ಟ ಕೆಲಸದಿಂದಲೇ ನಾವು ಪ್ರಾಕೃತಿಕ ಸಂಪತ್ತನ್ನು ನಮ್ಮ ದುರಾಸೆಗೆ ದೋಚ್ಕೊಂಡು ದುರಂತವನ್ನು ನಾವೇ ತಂದ್ಕೋತಾ ಇದ್ದೀವಿ ಅನ್ನೋದು ಅಪ್ಪಟ ಸತ್ಯ. ಈ ಒಂದು ಅತ್ಯಾಚಾರವನ್ನು ಈ ಭೂಮಿ ತಾಯಿ ಎಲ್ಲಿವರೆಗೂ ಸಹಿಸ್ಕೋತಾಳ?
ಅವುಗಳಿಗೂ ಮೀರಿ ಬಂತು ಅಂತಂದ್ರೆ ಸಿಡಿದು ನಿಂತು ಬಿಡ್ತಾಳೆ. ಹೇಳ್ತದ ಪ್ರಕೃತಿ ಮನುಷ್ಯನಿಗೆ, ಏನು ಹೇಳ್ತದ? ನಾನು ಹಿಂಗಿದ್ದೀನಿ ಮನುಷ್ಯ, ನಾನು ಹಿಂಗಿದ್ದೀನಿ, ನನ್ನೊಳಗೆ ಎರಡು ಮುಖಗಳದ, ಒಂದು ಸೌಂದರ್ಯದ, ಒಂದು ಕುರೂಪದ ನನಗೂ ಕೂಡ. ಎರಡಕ್ಕೂ ನೀನು ಹೊಂದ್ಕೊಳ್ಳೋ ಹಂಗಂದ್ರೆ ಅದ್ರ ಹೊಂದ್ಕೋ, ಇಲ್ಲ ಹಾಳಾಗಿ ಹೋಗು. ಇದು ಪ್ರಕೃತಿ ಮನುಷ್ಯನಿಗೆ ಕೊಡೋ ಸಂದೇಶ. ಅಡ್ಜಸ್ಟ್ಮೆಂಟ್ ನಾವು ಕಲಿಬೇಕಾದದ್ದು ಪ್ರಕೃತಿಗೆ ಅಡ್ಜಸ್ಟ್ಮೆಂಟ್ ಲೈಫ್. ಅಲ್ಲಿ ನಾವು ಹೊಂದ್ಕೊಂಡ್ರೆ ನಾವು ಸುರಕ್ಷಿತ, ಆಕೆನೂ ಸುರಕ್ಷಿತ. ಯಾವಾಗ ನಾವು ಪ್ರಕೃತಿಯನ್ನು ಕಾಪಾಡೋದೇ ನಮ್ಮ ಧರ್ಮ ಅಂತ ತಿಳ್ಕೊತೀವಿ, ಆವಾಗ ಮನುಷ್ಯನ ಬದುಕು ಸುಂದರ ಆಗ್ತದೆ. ಇಲ್ಲ ಅಂತಂದ್ರೆ ನಾವು ದುರಂತಕ್ಕೀಡಾಗಿ ಹೋಗ್ತೀವಿ. ಇರುವಂಥ ಕಾಡು ಪಾಡೆಲ್ಲ ಕಡಿದು ಪ್ರಾಣಿ ಪಕ್ಷಿಗಳಿಗೂ ದುರಂತ ತಂದೊಡ್ತೀವಿ, ನಮಗೂ ಕೂಡ ದುರಂತವನ್ನು ತಂದೊಡ್ಕೋತೀವಿ. ಅದಕ್ಕೋಸ್ಕರ ಪ್ರಕೃತಿಯ ಸಹನೆಯ ಜೊತೆಗೆ ಚೆಲ್ಲಾಟ ಬೇಡ. ಒಮ್ಮೆ ಭೂಕಂಪವಾಗಿ ಕಂಪಿಸ್ಬಿಡ್ತಾಳೆ, ಒಮ್ಮೆ ಸುನಾಮಿ ಆಗ್ತಾಳೆ, ಒಮ್ಮೆ ಬೆಂಕಿ ಬಿರುಗಾಳಿ ಬೀಸ್ತಾಳೆ, ಚಂಡಮಾರುತ, ಪ್ರವಾಹ, ಅತಿವೃಷ್ಟಿ, ಅನಾವೃಷ್ಟಿ, ಏನೆಲ್ಲ ಪ್ರಕೃತಿಯ ವಿರೂಪಕ್ಕೆ. ಇದೆಲ್ಲ ಯಾಕಾಯಿತು? ಅತಿಯಾಗಿ ನಾವು ಮಾಡಿದಂಥ ದುರಾಸೆಯ ಫಲ ಇದು. ಅದಕ್ಕೋಸ್ಕರ ಭೂಮಿ ಮೇಲೆ ನಾವು ಕ್ಷೇಮವಾಗಿ, ಎಲ್ಲ ಸಕಲ ಜೀವಿಗಳು ಕ್ಷೇಮವಾಗಿ ಬದುಕಬೇಕು ಅಂತಂದರೆ ನಾವು ಪ್ರಕೃತಿಯ ರಕ್ಷಣೆ ಮಾಡಬೇಕು. ಪ್ರಕೃತಿಯ ರಕ್ಷಣೆ ನಮ್ಮ ಹೊಣೆ. ನಮ್ಮ ಹೊಣೆ ಮೀನ್ಸ್ ಮಾನವರ ಹೊಣೆ. ಎಲ್ಲ ಪ್ರಾಣಿ ಪಕ್ಷಿಗಳಿಗೆ ಪಾಪ ಬುದ್ಧಿ ಇಲ್ಲ, ಬಾಯಿ ಇಲ್ಲ. ಆ ಬಾಯಿ ಇಲ್ಲ, ಬುದ್ಧಿ ಇಲ್ಲದವುಗಳಿಗೂ ಕೂಡ ನಾವು ಆಶ್ರಯ ಕೊಡಬೇಕಾಗಿದೆ. ಯಾಕೆ? ನಾವು ಬುದ್ಧಿ ಇರುವಂಥ, ಮಾತು ಬರುವಂಥ ಶ್ರೇಷ್ಠ ಪ್ರಾಣಿಗಳು. ಅದಕ್ಕೋಸ್ಕರ ಅವುಗಳ ಜೊತೆ ನಾವು ಹೊಂದಾಣಿಕೆ ಮಾಡಿಕೊಂಡು ಪ್ರಾಕೃತಿಕ ಸಂಪತ್ತನ್ನು ಉಳಿಸ್ಕೊಂಡು ಬದುಕಿದ್ವಿ ಅಂತಂದರೆ ಮಾನವನ ಜೀವನ ಕ್ಷೇಮ ಅಂತ ಹೇಳ್ತಾ, ಈ ಪ್ರಕೃತಿ ಪರಿಸರದ ಸಹನೆಯನ್ನು ಕೆಣಕಿ ಯಾವ ಮನುಷ್ಯನೂ ಬದುಕೋಕೆ ಸಾಧ್ಯ ಇಲ್ಲ. ಪ್ರಕೃತಿ ಮುಂದೆ ಮನುಷ್ಯ ಕುಬ್ಜ, ಬಹಳ ಸಣ್ಣವ, ಏನು ಅದ್ರ ಮುಂದೆ ನಾವೇನು ತೃಣನೂ ಅಲ್ಲ. ಅದಕ್ಕೋಸ್ಕರ ಬಹಳ ಮೆರಿಬಾರ್ದು ಅಂತ ಹೇಳ್ತೀವಲ್ಲ, ಮೆರಿಬೇಡವೋ ಮನುಜ ಅಂತ ಹೇಳಿ ಮೆರೆಯೋದು ಬೇಡ. ಮೆರೆದ್ರು ಅಂತಂದ್ರೆ ಆಕೆ ತಾನು ಆ ಪೋಷಣ ತೊಗೊಂಡ್ಬಿಡ್ತಾಳೆ. ಆದ್ದರಿಂದ ಪ್ರಕೃತಿಯ ರಕ್ಷಣೆ ನಾವು ಮಾಡಲೇಬೇಕಾದದ್ದು ನಮ್ಮ ಇವತ್ತಿನ ಆದ್ಯ ಕರ್ತವ್ಯ. ನಮ್ಮ ಮುಂದಿನ ಪೀಳಿಗೆ ಸುಖವಾಗಿ ನೆಮ್ಮದಿಯಾಗಿ ಬದುಕಬೇಕಂತಂದರೆ ಇವತ್ತೇ ಶುರು ಮಾಡಬೇಕು ನಾವು ಪ್ರಕೃತಿಯ ರಕ್ಷಣೆ. ಪ್ರತಿಯೊಬ್ಬ ಮನುಷ್ಯ ಎರಡೆರಡು ಗಿಡಗಳನ್ನಾದರೂ ನೆಡಬೇಕಾಗಿದೆ. ನಾವು ಇವತ್ತು ಜಾಗನೇ ಇಲ್ಲ, ಎಲ್ಲಿ ನೆಡಬೇಕು? ಇದ್ದಿದ್ರೊಳಗೇನೆ ಜಾಗ ಮಾಡಿಕೊಂಡು ಎರಡು ಗಿಡ ನೆಟ್ಟು ಅವುಗಳ ಪಾಲನೆ ಪೋಷಣೆ ನಾವು ಸಾಯೋ ತನಕ ಮಾಡಿ ನಮ್ಮ ಮುಂದಿನ ಪೀಳಿಗೆಗೆ ಅವುಗಳ ಸವಿಯನ್ನು ಸವಿಯೋದಕ್ಕೆ ಅನುಕೂಲ ಮಾಡಿಕೊಟ್ರೆ ಬಹುಶಃ ಪ್ರಕೃತಿ, ಮುನಿದಂಥ ಪ್ರಕೃತಿ ಮತ್ತೆ ಮುನಿಸು ತೊರೆದು ಶಾಂತಳಾಗಬಹುದು, ತಂಪಾಗಬಹುದು, ಮನುಷ್ಯ ಕೂಡ ಆರೋಗ್ಯವಾಗಿ ಬದುಕಬಹುದು ಅಂತ ಹೇಳ್ತಾ ಧನ್ಯವಾದ.